ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to the channel. So ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗಷ್ಟೇ ಸ್ನಾನ ಎಲ್ಲ ಮುಗೀತು, ಆಲ್ಮೋಸ್ಟ್ ಎಲ್ಲ ಮನೆ ಕೆಲಸ ಎಲ್ಲ ಮುಗೀತು. ಇವತ್ತಿಂದ ಒಂದು ಸ್ವಲ್ಪ ತಿಂಡಿ ಎಲ್ಲ ಬೇಯಿಸ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎಷ್ಟು ಕೆಲಸ ಅಂತೀರಾ ಅಪ್ಪ, ಬೆಳಿಗ್ಗೆಯಿಂದ ಅಂತೂ ಈಗಾಗಲೇ ಒಂದು ಗಂಟೆ ಆಗ್ತಾ ಇದೆ. ಎಲ್ಲ ಬಾತ್ರೂಮ್ಗಳೆಲ್ಲ ಉಜ್ಜಿ, ಸೊ ಫೈನಲಿ ಎಲ್ಲ ಕೆಲಸ ಆಲ್ಮೋಸ್ಟ್ ಎಲ್ಲ ಮುಗೀತು. ಒಂದು ಸ್ವಲ್ಪ ಮ್ಯಾಟ್ ಎಲ್ಲ ವಾಶ್ ಇದು ತೊಳೆಯೋದಕ್ಕೆ ಮೇಲ್ಗಡೆ ನೆನೆಸಿದ್ದೀನಿ. ನಾನು ವಾಷಿಂಗ್ ಮಿಷಿನಿಗೆ ಹಾಕಲ್ಲ ಮ್ಯಾಟ್ನ, ಸೊ ನಾನೊಂದು ಸ್ವಲ್ಪ ಕೈಯಲ್ಲೇ ಉಜ್ಜಿ ತೊಳೆದಾಕ್ತೀನಿ. ಹಾಗಾಗಿ ನೆನೆಸಿಟ್ಟಿದ್ದೀನಿ. ಅದನ್ನು ಇವಾಗ ಮಾಡೋಕ್ಕೋಗಲ್ಲ, ಆಮೇಲೆ ಸಾಯಂಕಾಲ ಮಕ್ಕಳು ಬಂದಮೇಲೆ ಸ್ವಲ್ಪ ಕರ್ಕೊಳ್ಳೋಣ ಅವ್ರನ್ನೂ ಜೊತೇಲಿ ಅಂತ. ಈಗ ಕರ್ಜಿಕಾಯಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದೀವಿ. ಕೀರ್ತನ ಬಂದಿದ್ದಾಳೆ, ಸೊ ಅವಳು ನಾನು ಇಬ್ಬರು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀವಿ. ಇವತ್ತು ಬಸ್ ಸ್ಟ್ರೈಕ್ ಬೇರೆ ಅಂತೆ, ಹಂಗಾಗಿ ನಮ್ಮ ಅತ್ತೆ ಬರೋರಿದ್ರು, ರೆಡಿಯಾಗಿದ್ರು, ಪಾಪ ಅವ್ರಿಗೆ ಬರೋಕ್ಕೆ ಬಸ್ ಇಲ್ಲ. ಸೊ ನಾಳೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸೋಫಾಗೆ ಏನಾದರೂ ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಅನ್ನಿಸ್ತು. ಯಾಕೋ ಅದು ನಮ್ಮದು ಆ್ಯಕ್ಚುಲಿ ಮೊದಲಿದ್ದಿದ್ದು ಗ್ರೇ ಕಲರ್ ಅಲ್ವಾ, ಸೊ ಗ್ರೇನೇ ಎರಡೂ ಥರ ಒಂಥರ ಏನು ಅಷ್ಟೊಂದು ಲೈಕ್ ಅನ್ನಿಸ್ಲಿಲ್ಲ. ಇವಾಗ ಇವಾಗ ಯಾಕೋ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಹಂಗಾಗಿ ಸ್ವಲ್ಪ ಪಿಲ್ಲೋಗೆ ಚೇಂಜ್ ಮಾಡಿಸೋಣ ಅಂತ ಈ ಥರ ಕವರ್ನ ಮಾಡಿಸ್ದೆ. ಇದು ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಗೊತ್ತಾ. ಈ ಥರ ಕ್ಲಾತ್ ಮಾತ್ರ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಈ ಥರ ಸಖತ್ ಇಷ್ಟ ಆಯಿತು. ಇದು ವೈ ಇದು ಆಫ್ ವೈಟಿಗೆ ಈ ಥರ ತೊಗೊಂಡಿದ್ದೀನಿ. ಇದನ್ನೊಂದು ಪಟ್ಟಿ ಥರ ಮಾಡಿಸ್ದೆ. ಸೊ ಚೆನ್ನಾಗಿರತ್ತೆ, ಸ್ವಲ್ಪ ಚೇಂಜ್ ಇರಲಿ ಅಂತ. ಇವಾಗ ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇದೆ, ಒಂಥರ ನ್ಯೂ ಲುಕ್ ಅಂತ ಅನ್ನಿಸ್ತು ಮನೆ. ಸೊ ಬೇರೆ ಥರ ಹಬ್ಬಕ್ಕೆ ಸೊ ಅದೊಂದು ಚೇಂಜ್ ಮಾಡಿದೆ. ಇದನ್ನು ಇಲ್ಲೇನೆ ನಾನು ಒಂದು ಪಿಲ್ಲೋನೇ ತಗೊಂಡೋಗಿ ಕೊಟ್ಬಿಟ್ಟಿದ್ದೆ ಅವರಿಗೆ, ಇದನ್ನು ಮಾಡಿಕೊಡಿ, ಇದಕ್ಕೆ ಕವರ್ ಹೊಲ್ಕೊಡಿ ಅಂತ. ಸೊ ಸೆವೆನ್ ಪಿಲ್ಲೋಗೂ ನಾನು ಆ್ಯಕ್ಚುಲಿ ಬೇರೆ ಬೇರೆ ಕಲರ್ನ ಹೊಲ್ಸೋಣ ಅಂದ್ಕೊಂಡೆ. ಅವರೇ ನನಗೆ ಸಜೆಸ್ಟ್ ಮಾಡಿದ್ರು, ಮೇಡಮ್ ಬೇರೆ ಬೇರೆ ಕಲರ್ ಹೊಲಿದ್ರೆ ಚೆನ್ನಾಗಿರಲ್ಲ, ಅಷ್ಟೊಂದು ಲುಕ್ ಕಾಣಿಸಲ್ಲ, ಸೊ ಮಾಮೂಲಿ ಇದನ್ನು ನಿಮ್ಮದು ಸೋಫಾ ಯಾವ ಕಲರ್ ಇದೆ ಅದರಲ್ಲೇ ಸೆಲೆಕ್ಟ್ ಮಾಡಿ ಅಂತ. ಸೊ ಹಾಗಾಗಿ ಆಫ್ ವೈಟು ಮತ್ತು ಇದನ್ನು ಸೆಲೆಕ್ಟ್ ಮಾಡಿದೆ. ಇಲ್ಲೇ ಸೆಲೆಕ್ಷನ್ ಬ್ರ್ಯಾಂಡ್ ಅಂತಲೇ ಏನೋ ಆ ಅಂಗಡಿ ನೇಮು, ಸೊ ಮರ್ತೋದೆ, ಅದು ನೋಡ್ಕೊಳ್ಳಿಲ್ಲ. ಅದರಲ್ಲಿ ಕೊಟ್ಟಿದ್ದೆ ಅವರಿಗೆ, ಹೊಲ್ಕೊಟ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಿಂದೆಗಡೆ ಜಿಪ್ ಟೈಪಲ್ಲಿ ಹೊಲ್ಕೊಟ್ಟಿದ್ದಾರೆ. ಸೊ ಅದೊಂದು ಚೆನ್ನಾಗಿ ಅನ್ನಿಸ್ತು. ಸೊ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ನಾವು ಲಾಸ್ಟ್ ಟೈಮು ಎಲ್ಲಿಗೆ ಹೋಗಿದ್ವಿ ಎಲ್ಲಿಗೆ ಹೋಗಿದ್ವಿ ಹಾಂ ಎಸ್ ಇದಕ್ಕೆ ಹೋಗಿದ್ವಲ್ಲ, ಕಾರ್ಯಕ್ಕೆ ಹೋಗಿದ್ವಲ್ಲ, ಅವಾಗ ಬರ್ತಾ ಇದು ಕಡೂರ್ ಹತ್ರ ಮಾರ್ತಾಯಿದ್ರು. ಇದು ಸೆರಾಮಿಕ್ದು ಈ ಪಾಟ್ನ ತೊಗೊಂಡು ಬಂದಿದ್ದೆ. ಅದನ್ನು ತೋರ್ಸೋದಕ್ಕೆ ಆಗಿರಲಿಲ್ಲ ನಿಮಗೆ. ಸೊ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇದು ರೋಡ್ ಸೈಡಲ್ಲಿ ಮಾರ್ತಾಯಿದ್ರು. ನನಗೆ ತುಂಬ ದಿನದಿಂದ ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು. ಈ ಥರ ಇದು ಸೆರಾಮಿಕ್ದು, ಒಳಗಡೆ ಈ ಥರ ಹೋಲ್ ಇದೆ, ಈ ಥರ ಇದೆ. ಇದೊಂದು, ಆಮೇಲೆ ಇನ್ನೊಂದು ತೋರಿಸ್ತೀನಿ. ಇದೆರಡೂ ಪಾಟ್ನ ನಾನು ತೊಗೊಂಡು ಬಂದೆ. ನನಗೆ ಇದು ನಾನು ಮನಿ ಪ್ಲ್ಯಾಂಟು ಮತ್ತು ಇನ್ನೊಂದು ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸು ಒಂದು ನಾಲ್ಕೈದು ಸ್ನೇಕ್ ಪ್ಲ್ಯಾಂಟು ಎಲ್ಲ ಇಟ್ಟಿದ್ದೀನಲ್ವ, ಅದಕ್ಕೆ ಯೂಸ್ ಆಗತ್ತೆ ಅಂತ. ಅದು ಅದು ಇಟ್ಟಿರೋದು ವೈಟ್ ಇದೆ, ಬಟ್ ಬೇರೆ ಏನಾದರೂ ಒಳಗಡೆ ಇಂಡೋರ್ ಪ್ಲ್ಯಾಂಟಿಗೆ ಇಡೋದಕ್ಕೆ ಅಂತ ಒಂದು ಪ್ಲೇಸ್ ಅಂತೂ ಇತ್ತು. ಅದಕ್ಕೆ ಈ ಥರ ಸೆರಾಮಿಕ್ದು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಬರ್ತಾ ಇದ್ವಿ, ನಮ್ಮ ಅಮ್ಮನೂ ಒಂದು ಅವರು ಉಪ್ಪು ಮತ್ತು ಹುಣಸೆಹಣ್ಣೆಲ್ಲ ಹಾಕೋದಕ್ಕೆ ಅದನ್ನು ಚೇಂಜ್ ಮಾಡಿ ಅಂತ ನಮ್ಮ ಅಮ್ಮಂಗೆ ಹೇಳಿದೆ. ಅವರು ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಕೊಂಡಿದ್ರು. ಅಮ್ಮ ಅದನ್ನು ಬೇಡ, ಇವಾಗ ತೆಗೆದು ಬಿಡಿ, ಅದನ್ನು ಇಡಬಾರ್ದಂತೆ ಅಂತ. ಅವರಿಗೂ ಇದು ಚಿಕ್ಕದೇನಂತಾರೆ ಜಾಡಿ ಆ ಥರದ್ದೊಂದು ತಗೊಂಡ್ರು, ಜಾರು ಸಾರಿ ಜಾರನ್ನ ತಗೊಂಡ್ರು, ಎರಡು ತೊಗೊಂಡ್ರು. ನಾನು ಇದೆರಡು ತೊಗೊಂಡೆ. ಸೊ ಇದು ಒಂದು ತೋರಿಸ್ತೀನಿ. ಸಿಕ್ಕಾಪಟ್ಟೆ ಹೆವಿ ಇದು ವೆಯ್ಟ್ ಇದೆ. ಸೊ ನೆಕ್ಸ್ಟು ಇದೊಂದು ಇದೊಂದು ತೊಗೊಂಡಿದ್ದೀನಿ. ಈ ಥರ ಇದೆ. ಇದು ಒಳಗಡೆ ಇರೋದೇನು ಧೂಳಲ್ಲ, ತೊಳೆದಿದ್ದೀನಿ ಆದ್ರೂ ಅದು ಹೋಗ್ತಾ ಇಲ್ಲ. ಒಂದೊಂದು ಹೋಲ್ ಕೊಟ್ಟಿದ್ದಾರೆ ನೀರೇನಾರು ಈಚೆ ಬರೋದಕ್ಕೆಲ್ಲ. ಸೊ ಇದಕ್ಕೆ ಮಣ್ಣು ತುಂಬಿಸಿ ಏನು ಮಾಡೋಕ್ಕೋಗಲ್ಲ, ಯಾಕೆಂದರೆ ಇದಕ್ಕೆ ಮಣ್ಣು ತುಂಬಿಸಿ ತೊಳೆಯುವಾಗ ಏನಾದರೂ ಬಿದ್ದರೆ ಒಡೆದೋಗುತ್ತೆ ಅಂತ. ಈಗ ನಾನೇನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ ಈ ಥರದ್ದು, ಸೊ ಆಲ್ರೆಡಿ ಈ ಥರದ್ದು ಒಂದು ನಿಮಿಷ, ಇದು ಇದು ಒಂದು ಹಾರ್ಟ್ ಮಾಡಿದ್ದೀನಿ. ಇದು ಬಾಟಲ್ಲು, ಇದೇನು ಬಾಟ್ಲು ಅಂತ ಗೊತ್ತಲ್ವಾ? ಸೊ ಎಣ್ಣೆ ಬಾಟ್ಲು.
ನಮ್ಮ ತಮ್ಮ ಡ್ರಿಂಕ್ಸ್ ಮಾಡ್ತಾನೆ, ಅವನು ತಂದಿದ್ದ. ನಾನು ಇದನ್ನು ಇದ್ರ ಥರದ್ದು ಒಂದು ಮೂರೇನೋ ಇಸ್ಕೊಂಡು ಬಂದಿದ್ದೆ ಅವನಿಗೆ. ಹಬ್ಬದಲ್ಲಿ ಯಾವಾಗಲೂ ಹಬ್ಬದಲ್ಲಿ ಸಾಮಾನ್ಯವಾಗಿ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂತ ಪಾರ್ಟಿ ಮಾಡ್ತಾರಲ್ಲ, ಆವಾಗ ಈ ಥರದ್ದೆಲ್ಲ ತರ್ತಾನೆ. ಸೊ ಇಸ್ಕೊಂಡು ಬಂದು ನಾನು ಇದಕ್ಕೆ ಗೋಲ್ಡ್ ಕಲರ್ ಪೇಂಟ್ ಮಾಡಿ ಅದಕ್ಕೆ ಬ್ಲ್ಯಾಕಲ್ಲಿ ಮಾಡಿದ್ದೀನಿ, ಬ್ಲ್ಯಾಕ್ ಕಾಂಬಿನೇಷನಲ್ಲಿ. ಸೊ ಇದಕ್ಕೇನಾದರೂ ಆರ್ಟಿಫಿಷಿಯಲ್ದು ಈ ಥರ ಹೂವು ಎಲ್ಲ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಇದನ್ನು ಮಾಡಿದ್ದೆ. ಇದನ್ನು ಬಂದವರೆಲ್ಲ ಕೇಳ್ತಾ ಇದ್ರು, ನಿಮ್ಮ ಮನೇಲಿ ಯಾರು ಎಣ್ಣೆ ಕುಡಿತಾರೆ, ಎಣ್ಣೆ ಬಾಟ್ಲಿ ಇಟ್ಟಿದ್ದೀರಲ್ಲ ಅಂತ. ಸೊ ನನ್ನ ಹಸ್ಬೆಂಡ್ ಏನು ಆ ಥರದ್ದೆಲ್ಲ ಏನು ಹ್ಯಾಬಿಟ್ ಇಲ್ಲ ಅವರಿಗೆ. ಸೊ ಹಾಗಾಗಿ ಎಲ್ಲರೂ ಕೇಳ್ತಾ ಇರೋರು. ಆಗ ಇದನ್ನು ಚೇಂಜ್ ಮಾಡಬೇಕು, ಬೇರೆದೊಂದು ಏನಾದರೂ ಪಾಟ್ ತರಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಈ ಥರ ಈ ಥರ ಇದೆ. ಇದು ಫ್ಲವರ್ ಏನು ತುಂಬ ದಿನ ಆಯಿತು ಹಳೇದು, ಇದು ಎಲ್ಲಿ ತಗೊಂಡೆ ಅಂತ ನಂಗೆ ಮರ್ತೋಗಿದೆ, ಬಟ್ ಚೆನ್ನಾಗಿದೆ. ಇದನ್ನು ಮಾತ್ರ ನಾನು ಮೀಶೋದಲ್ಲಿ ತರಿಸಿದ್ದೆ ಇದನ್ನ. ಈ ಫ್ಲ ಇದನ್ನು ಲೀಫು, ಇದು ಸಿಂಗಲ್ ಸಿಂಗಲ್ ಲೀಫು ಇದು, ಇದನ್ನು ಮಾತ್ರ ನಾನು ಮೀಶೋದಲ್ಲಿ ತರಿಸಿದ್ದೆ. ಸೊ ಈಗ ಈ ಥರ ಇಟ್ಟು ನೋಡಿ, ಈ ಥರ ಚೆನ್ನಾಗಿರುತ್ತಲ್ವಾ? ಸೊ ಈ ಬಾಟ್ಲು ಕಾಣಿಸಲ್ಲ, ಈ ಸೆರಾಮಿಕ್ದು ಕಾಣಿಸುತ್ತೆ. ಈ ಥರ ಐಡಿಯಾ ಮಾಡಿದೆ. ಹೇಗೆ ಅನ್ನಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಈ ಸೆರಾಮಿಕ್ದಂತೂ. ಇದ್ರದ್ದು ಪ್ರೈಸ್ ಏನಪ್ಪ ಅಂದರೆ ಅವರು ತುಂಬ ಜಾಸ್ತಿ ಹೇಳ್ತಾರೆ, ನಾವು ಸ್ವಲ್ಪ ಕಮ್ಮಿ ಮಾಡಿ ತೊಗೊಳ್ಬೇಕು. ನನಗೆ ಎರಡರಿಂದ ನಾನು ಫೈವ್ ಫಿಫ್ಟಿ ಕೊಟ್ಟೆ, ಅವರು ಸಿಕ್ಸ್ ಫಿಫ್ಟಿನೋ ಸೆವೆನ್ ಹಂಡ್ರೆಡ್ ಏನೋ ಹೇಳಿದರು. ಸೊ ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಬಾರ್ಗೇನ್ ಮಾಡಬೇಡ ಕೊಡೆ ಅಂತ ಬೈದರು, ಹಂಗಾಗಿ ಫೈವ್ ಫಿಫ್ಟಿ ಕೊಟ್ಟೆ. ಈ ಥರ ಇದೆ ಇವಾಗಂತೂ ತುಂಬ. ಸೊ ನನಗೆ ಈ ಮನೆಯನ್ನೆಲ್ಲ ಸ್ವಲ್ಪ ಡೆಕೋರೇಟ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಒಂಥರ ಕ್ರೇಜು, ಇಷ್ಟ. ಸೊ ಹಾಗಾಗಿ ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಅಲ್ಲೇ ಬುದ್ಧ ಇದೆಯಲ್ವಾ, ಬುದ್ಧನ ಪಕ್ಕದಲ್ಲಿ ಟಿ ವಿ ಹತ್ರ ಇಟ್ಟಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟು ಇದು, ಇದಕ್ಕೆ ಪಾಟ್ ಸ್ವಲ್ಪ ಚಿಕ್ಕದಾಯಿತು, ಬೇರೆ ಚೇಂಜ್ ಮಾಡಬೇಕು, ಸದ್ಯಕ್ಕಿರಲಿ ಇದಕ್ಕೆ ಅಂತ ಈ ಥರ ಇಟ್ಟಿದ್ದೀನಿ. ಇದೊಂದು ಮೊದಲೇ ನನ್ನ ಹತ್ರ ಅದು ಗೋಲ್ಡನ್ದು, ಇದು ಆ್ಯಕ್ಚುಲಿ ಏನು ಗೊತ್ತಾ, ಗೋಲ್ಡನ್ದು ಇದು ರೊಟ್ಟಿ ಮಾಡ್ತೀವಲ್ಲ ಅದು ಮಣೆ. ಇದು ಲಕ್ಷ್ಮೀ ಪೂಜೆಗೆ ಅಂತ ಒಂದ್ಸತಿ ತೊಗೊಂಡಿದ್ದೆ ಈ ಸ್ಟ್ಯಾಂಡ್ನ. ಅದು ಆ ಸ್ಟ್ಯಾಂಡ್ ಇವಾಗ ಯೂಸ್ ಮಾಡ್ತಾ ಇಲ್ಲ ಅಂತ ಇದಕ್ಕೂ ಗೋಲ್ಡ್ ಪೇಂಟ್ ಮಾಡಿ ಏನಾದರೂ ಮಾಡ್ತಾ ಇರ್ತೀನಿ. ಸೊ ಈ ಥರ ಮಾಡಿದ್ದೀನಿ ಇವಾಗ, ಇದೆ ಸೆರಾಮಿಕ್ದು. ಸೊ ಈಗ ಹೇಗೆ ಕಾಣಿಸ್ತಾ ಇದೆ ನಮ್ಮ ಸೋಫಾ ಅಂತ ಕನೆಕ್ಟ್, ಸೊ ಕಮೆಂಟ್ ಮಾಡಿ, ಕನೆಕ್ಟ್ ಅಲ್ಲ ಕಮೆಂಟ್ ಮಾಡಿ. ಈ ಥರ ಚೆನ್ನಾಗಿ ಅನ್ನಿಸ್ತಾ ಇದೆಯಾ? ಸೊ ನೋಡಿ, ಅವಾಗೊಂಥರ ಫುಲ್ಲು ಗ್ರೇಗೆ ಮತ್ತು ಗ್ರೇನೇ ಇತ್ತು. ಸೊ ಹಾಗಾಗಿ ಅಷ್ಟೊಂದೇನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಈಗ ಫೈನಲಿ ಈ ಥರ ಕಾಣಿಸ್ತಾ ಇದೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಆಮೇಲೆ ಇನ್ನು ನನ್ನ ರಿಟರ್ನ್ ಗಿಫ್ಟಿಗೆ ಅಂತ ಬುಕ್ ಮಾಡಿರೋ ಪೋಟ್ಲಿ ಇನ್ನೂ ಬಂದಿಲ್ಲ. ಅದೊಂದು ಸಖತ್ ಬೇಜಾರಾಗ್ತದೆ. ಬಂದರೆ ಸಾಕಪ್ಪ, ಇನ್ನೂ ಟೂ ಡೇಸ್ ಇದೆ, ಬಟ್ ಬಂದರೆ ಸಾಕು. ಈ ಥರದ್ದು ಲಕ್ಷ್ಮಿಗೆ ಅಂತ ನಾನು ಹಿಂದೆಗಡೆ ಡೆಕೋರೇಷನ್ ಮಾಡೋದಕ್ಕೆ ಅಂತ ಈ ಥರದ್ದು ಲೋಟಸ್ದು ಫ್ಲವರ್ದು ಇದನ್ನು ಬುಕ್ ಮಾಡಿದ್ದೆ. ನಿಜವಾಗ್ಲೂ ನಾನು ಆ ಇಮೇಜಲ್ಲಿ ನೋಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹಿಂದೆಗಡೆ ಈ ಥರ ಡೆಕೋರೇಷನ್ ಮಾಡೋದಕ್ಕೆ ಅಂತ ಸಕ್ಕತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಇದು ಮೀಶೋದಲ್ಲೇ ಬುಕ್ ಮಾಡಿದ್ದು. ಇದ್ರ ಬೇ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಯಾರಿಗಾದ್ರೂ ಬೇಕಾದರೆ ತೊಗೊಳ್ಳಿ. ಇದು ನನಗೆ ಸಿಕ್ಸ್ ಪೀಸು ಸಿಕ್ಸ್ ಪೀಸ್ ಬಂದಿದೆ. ಸಿಕ್ಸ್ ಪೀಸಿಗೆ I think one ಫಿಫ್ಟಿನಾ, ಇಲ್ಲ ಇನ್ನೂ ಕಮ್ಮಿ, one thirty, one fifty, one ಫಾರ್ಟಿನೋ ಎಷ್ಟೋ ಇದೆ. ನಾನು ಮೆನ್ ಇದನ್ನು ಕೂಡ ಅಮೌಂಟ್ ಕೂಡ ಹಾಕಿರ್ತೀನಿ, ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಡೆಕೋರೇಷನ್ ಮಾಡೋಕ್ಕಂತೂ ಸಖತ್ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ. ಇಲ್ಲೇನೆ ಹಂಗೆ ಮಣಿ ಥರ ನೋಡಿ, ತುಂಬ ಚೆನ್ನಾಗಿದೆ. ಹಿಂದೆಗಡೆ ಬ್ಯಾಕ್ಗ್ರೌಂಡು ಡೆಕೋರೇಷನ್ ಮಾಡೋದಕ್ಕೆ ಅಂತ ಇದೊಂದು ಬಂತು. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಕೊಬ್ಬರಿ ತುರಿದಿಟ್ಟಿದ್ದಾಳೆ, ಅಲ್ಲ ತುರಿದಿಲ್ಲ, ಮಿಕ್ಸಿಲಿ ಹಾಕಿ ಪುಡಿ ಮಾಡಿದ್ದಾಳೆ. ಆಮೇಲೆ ಇಲ್ಲಿ ಬೆಲ್ಲನೆಲ್ಲ ಕುಟ್ಟಿಟ್ಟಿದ್ದಾಳೆ. ಈಗ ಅಲ್ಲಿ ಏನೋ ತೊಳಿತಾವಳೆ. ಹಾಯ್ ಹೇಳೆ.
Hi guys.
ತೊಳಿತಿದ್ದಾಳೆ. ಏನು ಗೊತ್ತ, ಬಾಲ್ಕನಿಲೇ ಇಟ್ಕೊಂಡ್ಬಿಟ್ಟಿದ್ದೀವಿ. ಸೊ ಎಲ್ಲ ತಿಂಡಿಗಳು ಇಲ್ಲೇ ಮಾಡ್ಕೊಂಬಿಡೋಣ ಅಂತ. ಒಳಗಡೆ ಸೊ ಸಿಕ್ಕಾಪಟ್ಟೆ ಒಂಥರ ಕಂಜೆಸ್ಟೆಡ್ ಅನಿಸುತ್ತೆ ಅಡುಗೆ ಮನೆ. ಹಾಗಾಗಿ ಬಾಲ್ಕನಿಲಾದರೆ ಆರಾಮಾಗಿ ಗಾಳಿ ಬೆಳಕು ಇರುತ್ತೆ ಅಂತ ಇಲ್ಲೇ ಇಟ್ಕೊಂಡಿದ್ದೀವಿ. ಬಟ್ಟೆ ಒಣಗಿಲ್ಲ ಅಂತ ಇಲ್ಲೇ ಬಟ್ಟೆನೂ ಒಣಗಾಕ್ಬಿಟ್ಟಿದ್ದೀನಿ. ಇವಾಗೆಲ್ಲ ತೆಗಿಬೇಕು, ವೈಟ್ ಡ್ರೆಸ್ ಎಲ್ಲ ತೆಗಿಬೇಕು. ಮಳೆ ಬೇರೆ ಸಿಕ್ಕಾಪಟ್ಟೆ ಮಳೆ, ರಾತ್ರಿ ಆದರೆ ಮಳೆ ಸ್ಟಾರ್ಟ್ ಆಗುತ್ತೆ, ಬೆಳಿಗ್ಗೆ ಎಲ್ಲ ಸದ್ಯ ಬಿಸಿಲಿರುತ್ತೆ ನಮ್ಮ ಪುಣ್ಯಕ್ಕೆ. ಸೊ ಈಗ ಕರ್ಜಿಕಾಯಿ ಮಾಡೋಣ ಫಸ್ಟು. ಕರ್ಜಿಕಾಯಿಗೆ ಕಡಲೆ ಬೀಜ ಮತ್ತು ಸ್ವಲ್ಪ ಕೊಬ್ಬರಿ, ಜಾಸ್ತಿ ಹಾಕಲ್ಲ. ಕಡಲೆ ಬೀಜ ಮತ್ತು ಕಡಲೆನ ಪುಡಿ ಮಾಡಿ ಹಾಕ್ಕೊಳ್ತೀವಿ, ಬೆಲ್ಲ ಹಾಕ್ಕೊಳ್ತೀವಿ. ನಮ್ಮ ಮನೇಲಿ ಬೆಲ್ಲ ಹಾಕಿ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಸಕ್ಕರೆಗಿನ್ನ ಇದು ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಹಂಗಾಗಿ ಕಡಲೆ ಬೀಜನ ಹುರಿತಾ ಇದ್ದಾಳೆ ಕೀರ್ತನ. ಸ್ವಲ್ಪ ಹುರಿದು ಅದು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಸ್ಟೌ ಸಿಲಿಂಡ್ರ್ ಎಲ್ಲ ಎತ್ಕೊಂಬಂದು ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀವಿ. ನಾನು ಆವಾಗಲೇ ಹೇಳ್ದಂಗೆ ಬಾಲ್ಕನಿ ಮೇಲೆ ಇಟ್ಕೊಂಡಿದ್ದೀವಿ.
ಕರ್ಜಿಕಾಯಿಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಮಾಡಿಕೊಂಡು ಇವಾಗ ಮಾಡೋದಕ್ಕೆ ರೆಡಿ. ಈಗ ಒತ್ಬಿಟ್ಟು ಬೇಯಿಸೋದಷ್ಟೇ. ಈ ಥರ ಮಾಡ್ಕೊಂಡಿದ್ದೀವಿ. ಕೀರ್ತನ ಒತ್ತು ಕೊಡ್ತಾ ಇದ್ದಾಳೆ. ನಾನಿವಾಗ ಈ ಥರ ಇದೊಂದು ಬೇರೆ ತರಬೇಕಾಯ್ತು ಬನ್ನಿ ಕೀರ್ತನ.
ಏನು?
ಹೋದ ವರ್ಷನೇ ಅನ್ಕೊತಾ ಇದ್ದೆ ಇದ್ರದ್ದು ಬೇರೆ ಥರ ಥರನ ಅಂತ, ಶೇಪು ಇದು ಎಲ್ಲ ಸ್ವಲ್ಪ ದೊಡ್ಡ ಥರದ್ದು.
ಇದು ಚೆನ್ನಾಗೈತಿ.
ಇದು ಪ್ರೆಸ್ ಆಗೋದಿಲ್ಲ, ತರೋದಕ್ಕೆ ಆಗಲಿಲ್ಲ. ಇದೊಂದು ಮರ್ತೋದೆ,
ಅದು ಸ್ಟೀಲ್ದು ಬರುತ್ತಲ್ಲ, ಆ ಸ್ಟೀಲ್ ಬಂದಿದ್ರೆ ಅದು ಗಟ್ಟಿ ಕುತ್ಕೊಂತಿದ್ವು. ಈಗ ಪ್ಲಾಸ್ಟಿಕ್ದು ಗಟ್ಟಿ ಕುತ್ಕೊಳ್ಳಲ್ಲ.
ತರಬೇಕಾಗಿತ್ತು. ಒಂದು ಸ್ಟೀಲ್ದೇ ತಂದಿದ್ರೆ ಚೆನ್ನಾಗಿರ್ತಿತ್ತೇನಪ್ಪ. ನೋಡೋಣ, ಮಾಡೋಣ. ತುಂಬ ತುಂಬಿಸ್ಬೇಕು, ಸ್ವಲ್ಪ ಸ್ವಲ್ಪ ಹಾಕಿದ್ರೆ. ಏ ಸೌಂಡ್ ಮಾಡಬೇಡಿ, ಸುಮ್ಮನೆ ಇರಿ. ಕರ್ಜಿಕಾಯಿ ಮಾಡ್ತಾಯಿದ್ದೀವಿ, ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಕಿತ್ತನ ಇದೊಂಚೂರು ಕರ್ಜಿಕಾಯಿ ರೆಡಿ ಆಗ್ತಾ ಇದೆ. ಎಣ್ಣೆ ಕಾಯ್ದಿದೆ, ಇವಾಗ ಒಂದೊಂದೇ ಹಾಕೋಣ. ಈ ಇದಕ್ಕೆ ಒಂಚೂರು ಈ ಥರ ಆಯಿಲ್ ಹಚ್ಕೋಬೇಕು, ಒಂದು ರೌಂಡು ಹಿಂಗೆ ಆಯಿಲ್ ಹಚ್ಕೊಂಡ್ರೆ ಅದು ಓಪನ್ ಆಗೋದಿಲ್ಲ. ಹಿಂಗೆ ಇದು ಮಾಡ್ತೀವಲ್ವಾ ಅವಾಗ. ಅದಕ್ಕೆ ಆಯಿಲ್ ಹಚ್ಕೊಂಡು ಮಾಡ್ತಾ ಇದ್ದೀನಿ. ಇದು ಸ್ಟೌವು ದೊಡ್ಡ ಸ್ಟವ್ ಅಲ್ವಾ, ಸ್ವಲ್ಪ ಉರಿ ಜಾಸ್ತಿ ಆಯಿತು. ಕರ್ಜಿಕಾಯಿ ಕರ್ಜಿಕಾಯಿ ಗಣೇಶನಿಗೆ ಪ್ರಿಯವಾಗಿರೋ ಕರ್ಜಿಕಾಯಿ, ಲಕ್ಷ್ಮಿಗೂ ಇಷ್ಟ ಕರ್ಜಿಕಾಯಿ. ಫೈನಲಿ ಕರ್ಜಿಕಾಯಿ ರೆಡಿ ಆಯಿತು. ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಅಂದರೆ ಒಳಗಡೆ ಇರೋದೆಲ್ಲ ಹುರಿದಿರ್ತೀವಲ್ಲ, ಹಾಗಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಗೋಲ್ಡನ್ ಬ್ರೌನ್ ಬಂದು ಇವಾಗ ಕರ್ಜಿಕಾಯಿನ ತೆಗಿತಾ ಇದ್ದೀನಿ.
ನೋಡಿ ಗೈಸ್, ನಮಗೆ ಸಾಕಾಗಿದೆ ಅಂತ ಇನ್ನ ಇಬ್ರು ಎಕ್ಸ್ಟ್ರಾ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ.
ಕರ್ಜಿಕಾಯಿ ಮಾಡೋಕ್ಕೆ ಈಗ ಜಾಯಿನ್ ಆದ್ರು ಇವರು
ಹ್ಮ್ ಹ್ಮ್ ಅವ್ರು ಒತ್ತುತ್ತಿದ್ದಾರೆ, ಅವ್ರು ಇದು ಮಾಡ್ತಿದ್ದಾರೆ.
ಹರ್ಷವರ್ಧನ್ ಅವ್ರ ಕಡೆಯಿಂದ.
ಹಾ,
ಹ್ಮ್
ಬಂತು ಫಸ್ಟ್ನೇದು ಮಾಡಿರೋದಿದು.
ನೋಡಿ.
ಅದು ಎಷ್ಟು ನೀಟಾಗಿ ಬಂದಿದೆ ಗೊತ್ತಾ?
ಹ್ಮ್
ಹ್ಮ್
ಇದೊಂದು ಫಸ್ಟ್ನೇದು, ಹಾಳು ಮಾಡಬೇಡಿ, ನಾನೇ ತಿನ್ನೋದನ್ನ.
ನೀನ್ ತಿನ್ನೋದು ಅಂತ ಹೆಂಗ್ ಕಂಡು ಹಿಡಿಯಕ್ಕಾಗತ್ತ ಅದನ್ನ, ನೀನೇ ಮಾಡಿರೋದು ಅಂತ.
ಸೈಡಿಗೆ ಇಟ್ಕೋತೀನಿ.
ಅದ್ರ ಮೇಲೆ ಎಚ್ ಅಂತ ಬರೀ ಸ್ಕೆಚ್ ಪೆನ್ ತಗೊಂಡು.
ಹಾ
ಹ್ಞೂ
ಒಂದು ಟೂ ಕ್ಯಾಂಡಿಡೇಟ್ಸ್ ಇವಾಗ ಜಾಸ್ತಿ ಆಗಿದ್ದಾರೆ ಕರ್ಜಿಕಾಯಿ ಮಾಡೋಕ್ಕೆ.
ಅವರು ಮಾಡ್ತಿದಾರೋ ತಿಂತಿದಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಡೀತಿದೆ ನಡೀತಿದೆ.
ಏ ಇಲ್ಲ ಇಲ್ಲ, ಮಾಡ್ತಾವನ್ ಮಾಡ್ತಾವನ್. ಹ್ಞೂ, ಈ ಕಡೆ ಬರೋದು ಬೇಡ.
ಬಂದಿಲ್ಲ, ಚೂರು ಬಂದಿಲ್ಲ.
ಚೂರು ಬಂದ್ರೂ ಅದು ಲಾಕ್ ಆಗೋದಿಲ್ಲ.
ಹ್ಮ್ ನೋಡಿ, ಈ ಥರ ಎಕ್ಸ್ಪೆರಿಮೆಂಟ್ ನಡೀತಿದೆ.
ಸ್ನೆಲ್
ಹಾ,
ಕೀಳದ ಮೇಲೆ
ಏನೋ ಒಂದು ಮಾಡ್ತಾನಂತೆ.
ಕೀಳದೆ ಎಸೆಯದೆ ಚಟಪಟ ಅಂತ ಮಾಡ್ತಾ ಇರೋದೆ,
ತಿಂತಾ ಇರೋದೆ,
ತಿಂತಾ ಇರೋದೆ ಹಂಗೆ. ಬೆಳ್ಳುಳ್ಳಿ ಕಬಾಬ್ ಒಂದು ಕೊಡ್ರಿ ಅಂದ್ರೆ ಒಂದು ಕೊಟ್ಟಿಲ್ಲ.
ಇನ್ನು ತಿನ್ನಕ್ ಬಿಟ್ಟಿಲ್ಲ ಗೈಸ್.
ಏಯ್, ಕಬಾಬ್ದೆಲ್ಲ ಸ್ಟೋರಿ ಹೇಳಂಗಿಲ್ಲ ಇವಾಗ, ದೇವರಿಗೆ ಮಾಡ್ತಾ ಇರೋದು, ಬಾಯಿ ಮುಚ್ಕೊಂಡಿರು.
ಬೆಳ್ಳುಳ್ಳಿ ಬಿಸ್ಕತ್ತು ನಿಂದೆ, ಬಿಸ್ಕತ್ತು ನಿಂದೆ, ಬಿಸ್ಕತ್ತು ಯಾಕೋ ಯಾಕೆ ಅಂತ.
ಅಲ್ಲ, ಬೆಳ್ಳುಳ್ಳಿ ಕಜ್ಜಿಕಾಯಿ ಚಟಪಟ ಚಟಪಟ ಆಗ್ತಾ ಇರೋದೆ, ಮಾಡ್ತಾ ಇರೋದೆ.
ಬೆಳ್ಳುಳ್ಳಿ ಚಿರೋಟಿ ಅಲ್ಲ, ಇದು ನಿಪ್ಪಟ್ಟು.
ಅಲ್ಲ, ಬೆಳ್ಳುಳ್ಳಿ ಕಜ್ಜಿಕಾಯಿ
ಅಲ್ಲ, ಬೆಳ್ಳುಳ್ಳಿ ನಿಪ್ಪಟ್ಟು.
ಎರಡನೇದು.
ಮಾಡಿ ಮಾಡಿ ಇವಾಗ ಬೇಗ ಬೇಗ ಜಲ್ದಿ ಜಲ್ದಿ ಮಾಡಿ ಮಾಡಿ.
ಏನು ಆರ್ಡರು?
ಹ್ಞೂ, ಮತ್ತೆ ಇಷ್ಟವರೆಗೂ ಮಾಡಿಲ್ವಾ? ಇವಾಗ ಬಂದ್ಬಿಟ್ಟು
ಒಂದ್ ನೂರು ಐವತ್ತು ಮಾಡ್ಯಾರೆ ಇವರಿಬ್ರು ಅಮ್ಮ ಮಗಳು ಸೇರ್ಕೊಂಡು.
ಒಂದು ಸಾವಿರ.
ಹಾ, ಅದಕ್ಕೆ
ನಾವ್ ಎಷ್ಟೋ ಮಾಡಿದೀವಲ್ಲ,
ನಾವು ಬಂದಿರೋದು ಈಗ ಕೆಲಸ ಮಾಡ್ಕೊಂಡು
ಈಗ
ಒಂದ್ ಎರಡೆರಡು ಮಾಡ್ಬಿಟ್ಟು ಹೆಂಗ್ ಮಾತಾಡ್ತಾ ಇದ್ದೀರಾ ನೋಡಿ.
ಮನೇಲಿ ಕುತ್ಕೊಂಡು.
ಹ್ಮ್
ಮಾಡಿ. ಓಹೋ,
ಹ್ಮ್ ಎರಡೆರಡು ಎರಡೆರಡು ಬೇರೆ, ಎರಡು ಎರಡು.
ಎರಡೆರಡ ಒಂಚೂರು ಇಟ್ಕೊಡಿಲಿ.
ಅದಕ್ಕೆ ಅವನಿಂದ ಇಲ್ಲೂ ಚಿಕ್ಕಿನ ಉಂಡೆ ಮಾಡ್ತಿದ್ದಾರೆ.
ಇದು ಎಳ್ಳಿಂದ ಚಿಕ್ಕಿನ ಉಂಡೆ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಸೊ ನನಗೆ ಇದು ಸಖತ್ ಇಷ್ಟ. ನಾವು ಯಾವಾಗಲೂ ಮಾಡಿರಲಿಲ್ಲ, ಈ ಟೈಮ್ ಮಾಡೋಣ ಅಂತ.
ಇಲ್ಲಿಗೆ ಜಾಸ್ತಿ ನೀರ್ ಹಾಕಿದ್ದೀನ ಇದಕ್ಕೆ? ನೀರೆಲ್ಲ ಆಚೆ ಬರ್ತಿದೆ.
ಇಲ್ಲ ಇಲ್ಲ, ಅದು ಕುಕ್ಕರ್ ಬೆಲ್ಟ್ ಇದಾಗೈತೆ, ಹಂಗಾಗಿ ರೆಡಿ ಮಾಡ್ಕೊತಾ ಇದ್ದೀವಿ. ಎಳ್ಳುಂಡೆ ಅಂದರೆ ಮಕ್ಳಿಗೂ ಇಷ್ಟ, ನಮಗೂ ಇಷ್ಟ, ಎಲ್ಲರಿಗೂ ಇಷ್ಟ. ಸೊ ಈಗ ಇಲ್ಲಿ ಚಿಕ್ಕಿನುಂಡೆ ರೆಡಿ ಆಗ್ತಾ ಇದೆ. ಓಕೆ ಯಪ್ಪ, ಬಿಸಿ ಇರುವಾಗಲೇ ಉಂಡೆ ಕಟ್ಕೊಳ್ಳೋದು. ಉಂಡೆ ಕಟ್ಟಿ ಮೈದಾ ಇದರಲ್ಲಿ ಅಜ್ಜಿ ಹಾಕೋದು ಚಿಕ್ಕಿನುಂಡೆ.
ಅದನ್ನು ತೋರಿಸಿ ಮೈದಾದು. ಇವರಿಬ್ರು ಏನೋ ಡಿಸ್ ಡೀಪ್ ಆಗಿ ಡಿಸ್ಕಸ್ ಮಾಡ್ತಿದ್ದಾರೆ. ಏನ್ ಮಾತಾಡ್ತಾ ಇದ್ದೀರಾ ಇಬ್ರು?
ಏನೋ ಅಕ್ಕ ತಂಗಿಯರಿಬ್ರು ಕಷ್ಟ ಸುಖ,
ನೋಡಿ,
ಹಳೆ ಸ್ಟೋರಿ ತಗೊಂಡು ಕಷ್ಟ ಸುಖ ಮಾತಾಡ್ತಾ ಇದೀವಿ. ಅವತ್ತಾಗಿ ಮಾತಾಡೋದು ಬೇಡವಾ? ಚಿಕ್ಕಿನುಂಡೆ.
ದಿಶಾಂತ್ ಚಿಕ್ಕಿನ ಉಂಡೆ ಚಿಕ್ಕಿನ ಉಂಡೆ, ನಮ್ಗೆ ಚಿಕ್ಕಿನ ಉಂಡೆ.
ಅಯ್ಯೋ, ಎಳ್ಳುಂಡೆ ಎಳ್ಳುಂಡೆ ಮಾಡ್ಕೊಂಡು ಇದು ಎಂಥದ್ದು ಮಾತಾಡ್ತಾ ಇದೀವಪ್ಪ.
ಹೊರ್ಗಡೆ ಮಳೆ ಬರ್ತಾ ಇರೋದಕ್ಕೂ ಇವ್ರು ಬಿಸಿ ಬಿಸಿ ಇದು ಮಾಡ್ತಾ ಇರೋದಕ್ಕೂ.
ಬಾಲ್ಕನಿಲಿ ಮಾಡ್ತಾ ಇದ್ವಾ ಫ್ರೆಂಡ್ಸ್, ಎಲ್ಲ ನೀಟಾಗಿತ್ತು, ಆರಾಮಾಗಿ ಕುತ್ಕೊಂಡು ಮಾಡೋಕ್ಕೆ. ಬೆಳೆ ಮಧ್ಯಾಹ್ನದಿಂದ ಮಾಡಿದೀವಿ, ಅಷ್ಟು ಏನೋ ಸುಸ್ತು ಅನಿಸ್ಲಿಲ್ಲ, ಬೇಜಾರು ಅನಿಸ್ಲಿಲ್ಲ. ಯಪ್ಪ, ಮಳೆ ಬಂದು ಈಗ ಇಲ್ಲಿ ನಿಂತ್ಕೊಂಡು ಮಾಡೋ ಪರಿಸ್ಥಿತಿ ಬಂದೈತೆ. ಕೀರ್ತನ, ಬಿಸಿ ಬಿಸಿ ಮುದ್ದೆ ಮಾಡು, ಊಟ ಮಾಡೋಣ.
ಹ್ಞೂ ಹ್ಞೂ
ಊಟ ಮಾಡಿ ಆರಾಮಾಗಿ ತಾಚಿ ಮಾಡೋಣ. ಸೊ ಇದಾಯ್ತು, ಇನ್ನೇನು ಇನ್ನೊಂದು ರೌಂಡ್ ಐತೆ ಅಷ್ಟೇ.
ವೆರೈಟಿ ವೆರೈಟಿ ಮಾಡ್ತಿದ್ರೆ, ಬಟ್ ಅದೇ ತಿನ್ನೋಕ್ಕಾಗ್ತಿಲ್ಲ. ಮಕ್ ಒಂಥರ ಎಣ್ಣೆ ಮುಂದೆ ಬಿಸಿ ಬೇರೆ ಒಂಥರ ಆಗ್ತಾಯಿದೆ.
ಹ್ಞೂ, ಎಲ್ಲ ಖಾಲಿ. ಇನ್ನೇನು ಹಬ್ಬ ಮುಗಿದು ಎರಡು ದಿನ ಆದಾಗ ಆಹಾ ಇದಿರ್ಬೇಕಾಗಿತ್ತು, ಅಯ್ಯೋ ಇದಿರ್ಬೇಕಾಗಿತ್ತು
ಅದಕ್ಕೆ ಇವಾಗಲೇ ಎತ್ತಿಟ್ಬಿಡಿ ಎಲ್ಲ.
ಹಾಂ ಅನ್ಸುತ್ತೆ. ಈಗ ನೋಡಿದಾಗ, ಈಗ ಮಾಡ್ತಾ ಇರುವಾಗ ಹಂಗೆ ಅನ್ಸುತ್ತೆ, ಬೇಡ ಏನು ಮಾಡೋದು ಅಂತ. ಬಾ ಬಾ, ಮುದ್ದೆ ಮಾಡ್ಬಾ, ಬಿಸಿ ಬಿಸಿ ಮುದ್ದೆ ಊಟ ಮಾಡೋಣ. ಉಂಡೆ ಉಂಡೆ ಚಿಕ್ಕಿನ ಉಂಡೆ.
ಹ್ಞೂ, ನಾನು ರೀಲ್ಸಲ್ಲಿ ಒಂದು ರೀಲ್ಸಲ್ಲಿ ನೋಡಿದ್ದೆ, ಎಲ್ಲ ಇಂಗ್ಲೀಷಲ್ಲೇ ಮಾತಾಡಬೇಕು ಅಂದರೆ ವಾಟ್ಸ್ your name ಅಂದರೆ ಅವನ ಹೆಸರು ಕರಿಗೌಡ.
ಹ್ಞೂ ಓಕೆ, ವ್ಲಾಗ್ನ ಎಂಡ್ ಮಾಡೋ ಟೈಮು ಎಲ್ಲ ಆಯಿತು. ಕರ್ಜಿಕಾಯಿ ಮತ್ತು ಚಿಕ್ಕಿನ ಉಂಡೆ ಎಲ್ಲ ಮಾಡಿದ್ದಾಯಿತು. ಮಾಡಿ ಊಟ ಮಾಡಿ ಇವಾಗ ಮಲ್ಕೊಳ್ತಾ ಇದ್ದೀವಿ. ಸೊ ಎಲ್ಲರೂ ಅವ್ರವ್ರ ರೂಮಲ್ಲಿ ಸೋಗೈ ಅಂತ ಮಲಗ್ತಾ ಇದ್ದಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ನನಗೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. So love you all, thank you so much friends.